ಇಲ್ಲಿ ನಿಮಗೆ ನೋಡಿ ಕಾಣ್ತಾ ಇರ್ಬೋದು, ಇದೊಂದು ತುಂಬ ಪುರಾತನವಾದ ಕಲ್ಯಾಣಿ ಇದೆ. ಆ, ಹಿಂದೆ ನಮ್ಮ ಹಿರಿಯರು ಆ ಹದಿನಾರು ಕಣ್ಣಿನ ಬಾವಿ ಅಂತ ಕರೀತಾ ಇದ್ರು. ಹಾಗೆಯೇ ಈ ಬಾವಿ ಏನಕ್ಕೆ ಉಪಯೋಗಿಸ್ತಾ ಇತ್ತು ಅಂತಂದರೆ, ಹಿಂದೆ ಇಲ್ಲೇ ಆದಿನಾರಾಯಣ ಸ್ವಾಮಿ ದೇವಸ್ಥಾನ ಇತ್ತು. ಈ ಕಲ್ಯಾಣಿ ನೀರು ಉಪಯೋಗಿಸಿ ಅಲ್ಲಿ ಅಭಿಷೇಕಕ್ಕೆ, ಪೂಜೆಗೆ, ಇನ್ನೊಂದಕ್ಕೆ ಬಳಸ್ತಾ ಇದ್ರು ಅನ್ನೋದು ಒಂದು ಇತಿಹಾಸ ಇದೆ. ಈ ಒಂದು ಕಲ್ಯಾಣಿ ಇವತ್ತು ಏನಾಗೋಗಿದೆ ಅಂತ ಅಂದರೆ, ಎಲ್ಲರೂ ಈಗ ಇಲ್ಲಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ನಲ್ಲಿ ಇರ್ತಕ್ಕಂಥ ಎಲ್ಲ ನಾಗರಿಕರಾಗಿರ್ಬೋದು, ವ್ಯಾಪಾರಸ್ಥರಾಗಿರ್ಬೋದು ಅಥವಾ ಬೇರೆ ಬೇರೆ ವ್ಯಕ್ತಿಗಳಾಗಿರ್ಬೋದು, ಬಂದು ಇಲ್ಲಿ ಅವರು ಕಸನ ತ್ಯಾಜ್ಯ ವಿಸರ್ಜನೆ ಮಾಡೋಕ್ಕೆ ತ್ಯಾಜ್ಯ ಸಂಗ್ರಹ ಘಟಕ ಮಾಡಿದ್ದಾರೆ. ಅದು ಯಾಕೆ ಮಾಡ್ತಾ ಇದ್ದಾರೆ? ದೊಡ್ಡಬಳ್ಳಾಪುರದ ನಗರಸಭೆ ಅವರು ಇದನ್ನು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ನಾವು ಕೇಳ್ಕೊತೀವಿ. ಇರೋದನ್ನು ಸದುಪಯೋಗ ಪಡಿಸ್ಕೊಬೇಕು ಅನ್ನೋದು ನಮ್ಮ ಮನವಿ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.